ಗೆಳೆಯರೇ, Travel with Sunnyಗೆ ಸ್ವಾಗತ ಸುಸ್ವಾಗತ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸಿಲೋನ್ಗೆ ಇಂಡಿಪೆಂಡೆನ್ಸ್ ಬಂತು ಬ್ರಿಟಿಷರಿಂದ. ಅದು ಈಗ Srilanka. ಅದರ ರಾಜಧಾನಿ ಕೊಲಂಬೊ. ಇವಾಗ ನಾನಿದ್ದೀನಿ ಕೊಲಂಬೊ.
ಬ್ರಿಟಿಷ್ ರಾಜ್ಯದ ಹೋರಾಟಕ್ಕೆ ಗೆಲುವು ಕಂಡ ಸಿಲೋನ್ ಈ ಸುಂದರವಾದ ಕಟ್ಟಡವನ್ನು ಕಟ್ಟಲಾಯಿತು. ಹಳೆ ಸಿನ್ನಲೆ ರಾಜರ ಆರ್ಕಿಟೆಕ್ಟನ್ನು ಇಲ್ಲಿ ಕಂಬಗಳಲ್ಲಿ ನೋಡಬಹುದು. ಸುತ್ತಮುತ್ತ ಗಾರ್ಡನ್ ಇರುವುದರಿಂದ ಇಲ್ಲಿ ಒಳ್ಳೆ ಸಮಯ ಕಳೆಯಬಹುದು. ನಮ್ಮ ಭಾರತದ ರೈಲ್ವೆ ಹಾಗೆ Srilanka ರೈಲ್ವೇಸ್ ಕೂಡ ತುಂಬ ಮಹತ್ವ ಪಡೆದಿದೆ. ಇದರಲ್ಲಿ ಒಂಬತ್ತು ಲೈನ್ ಇದೆ. ತುಂಬ ಪಾಪ್ಯುಲರ್ ಅಂದರೆ ಇದೇ ಈ ಕೋಸ್ಟಲ್ ಲೈನು. ಈ ಸುಂದರವಾದ ಕಟ್ಟಡ ಇದೇ ಗಾಲ್ ಫೇಸ್ ಹೋಟೆಲ್ಲು.
That's how they taught our leaders to
ಇಲ್ಲಿ ನೀವು ನೋಡುತ್ತಿರುವುದೇ ಹಳೆ ಪಾರ್ಲಿಮೆಂಟ್ ಬಿಲ್ಡಿಂಗು.
You can see, huh?
ಸಮುದ್ರ ಎದುರಿಗಿರುವ ಈ ಬಿಲ್ಡಿಂಗು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಶುರುವಾಯಿತು. ಇದೇ ನೋಡಿ ಕೊಲಂಬೋದ ಹಳೆಯ ಲೈಟ್ ಹೌಸ್. ಇದನ್ನು ಕೊಲಂಬೊ ಫೋರ್ಟ್ ಕ್ಲಾಕ್ ಟವರ್ ಎಂದು ಕೂಡ ಕರೀತಾರೆ. ಯಾಕೆ ಅಂದರೆ ಈ ಲೈಟ್ ಹೌಸ್ನಲ್ಲಿ ಕ್ಲಾಕ್ ಕೂಡ ಇದೆ. ಆದರೆ ಅಕ್ಕಪಕ್ಕ ಉದ್ದ ಬಿಲ್ಡಿಂಗ್ ಬಂದು ಈ ಲೈಟ್ ಹೌಸ್ ಈಗ ಉಪಯೋಗ ಇಲ್ಲ, ಬರೀ ಕ್ಲಾಕ್ ಮಾತ್ರ ಉಪಯೋಗ ಇದೆ. ಇದರ ಬದಲು ಹೊಸ ಗಾಲ್ ಬಕ್ ಲೈಟ್ ಹೌಸ್ ಮರೀನ್ ಡ್ರೈವಲ್ಲಿ ಕಟ್ಟಿದ್ರು.
ಕೊಲಂಬೊ ಸಿಟಿ ಹತ್ತಿರ ಇರೋದು ಈ ಕೊಲಂಬೊ ಶಿಪ್ ಯಾರ್ಡು.
ಶಿಪ್ಸ್ ನೋಡಿ.
ಇದು ಕೈಮನ್ಸ್ ಗೇಟ್ ಎಂದು ಕರೀತಾರೆ. ಹಳೆ ಕಾಲದಲ್ಲಿ ಇಲ್ಲಿ ದೊಡ್ಡ ಬೆಲ್ಲಿತ್ತು. ಹಡಗು ಬಂದಾಗ ಬೆಲ್ ಹೊಡೆದು ಜನಕ್ಕೆ ಕರೀತಿದ್ರು ಕೆಲಸ ಮಾಡೋದಿಕ್ಕೆ ಅಂತ. ಇದು ಕೊಲಂಬೋದ ಮೇನ್ ಸ್ಟ್ರೀಟು. ಬಟ್ಟೆ, ಬರೆ, ಪಾತ್ರೆ ಏನು ಬೇಕಿದ್ರೂ ಸಿಗುತ್ತೆ. ನಾನು ಇಲ್ಲಿ ನೋಡ್ತಿದ್ದೀನಿ ಸುಂದರವಾಗಿರುವ ಕೆಂಪು ಕಟ್ಟಡ, ಇದೇ ಇಲ್ಲಿನ ಮಾಸ್ಕ್. ಇದು ಹಳೇ ಫೈರ್ ಬ್ರಿಗೇಡ್ ಆಫೀಸ್ ಅಂತೆ. ಇದು ಇಲ್ಲಿನ ಬ್ಯಾಂಕ್ ಸ್ಟ್ರೀಟ್. ಇದು ಚೈನೀಸ್ ಕಟ್ಟಿರುವ ಲೋಟಸ್ ಟವರ್. ಮುಂದೆ ನಾನು ಇದರ ಬಗ್ಗೆ ಸಪ್ರೇಟಾಗಿ ಹೇಳ್ತೀನಿ. ಈ ದೊಡ್ಡ ಬಿಲ್ಡಿಂಗ್ಗಳು ಚೈನೀಸ್ ಹಣದಿಂದ ಕಟ್ಟಲಾಗಿದೆ ಎಂದು ಹೇಳ್ತಾರೆ.
Come.
Okay, so this is the Temple Tree House, which is an official residence of Prime Minister of Srilanka.
Temple Tree House.
ಇದೇ ನೋಡಿ ಗಂಗಾರಾಮ ಮಹಾವಿಹಾರ ದೇವಸ್ಥಾನ. ಕೊಲಂಬೋಗೆ ಬಂದ ಮೇಲೆ ಈ ದೇವಸ್ಥಾನ ನೋಡಲೇಬೇಕು. ಹಾಂ, ಈ ದೇವಸ್ಥಾನದ ಒಳಗಡೆ ನಾನು ಮುಂದಿನ ಎಪಿಸೋಡ್ನಲ್ಲಿ ಬರ್ತೀನಿ. ಇನ್ನು ಮುಂದೆ ಬಹಳಷ್ಟು Srilanka ಎಪಿಸೋಡ್ ಬರ್ತಾ ಇದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಸಂಚಿಕೆಯನ್ನು ನಿಮ್ಮ ಗೆಳೆಯರ ಜೊತೆ ಹಂಚಿಕೊಳ್ಳಿ. ಧನ್ಯವಾದಗಳು.